ಸ್ಮೃತ್ವಾ ವಿಷ್ಣುಂ ಸಮುತ್ಥಾಯ ಕೃತಶೌಚೋ ಯಥಾವಿಧಿ ಧೌತದಂತ ಸಮಾಚಮ್ಯ ಸ್ನಾನಂ ಕುರ್ಯಾದ್ ವಿಧಾನತಃ. ಸಮಸ್ತ ಸಜ್ಜನರಿಗೂ ಶುಭ ನಮಸ್ಕಾರ. ನಮ್ಮಲ್ಲಿ ಪ್ರತಿನಿತ್ಯ ನಾವು ಎದ್ದ ಕೂಡಲೇ ಬೆಳಿಗ್ಗೆ ದೌತದಂತ ಅಂದರೆ ಹಲ್ಲನ್ನು ತಿಕ್ಕೋದಾಗಿರಲಿ, ಮುಖವನ್ನು ತೊಳೆಯೋದಾಗಿರಲಿ, ಶೌಚಾಚರಣೆ ಮಾಡೋದಾಗಿರಲಿ, ಸ್ನಾನ ಇತ್ಯಾದಿಗಳನ್ನೆಲ್ಲ ನಾವು ಮಾಡ್ತೀವಿ ನಮ್ಮ ಶುದ್ಧಿಗೋಸ್ಕರ. ಆದರೆ ಈ ಪ್ರತಿನಿತ್ಯ ಸ್ನಾನ ಅವಶ್ಯಕತೆಯ ಎರಡು ದಿನಕ್ಕೊಮ್ಮೆ ಮಾಡಿದ್ರಾಯ್ತು, ಇಲ್ಲ ನಮ್ಗೆ ಅನುಕೂಲ ಬಂದಾಗ ಮಾಡಿದ್ರಾಯ್ತು, ಬೆಳಿಗ್ಗೆ ಆಗಲ್ಲ ಸಂಜೆ ಮಾಡಿದ್ರಾಯ್ತು, ಹಾಗೆಲ್ಲ ಇದೆಯಾ ಅಂತ ಕೇಳಿದ್ರೆ ನಮ್ಮ ಮಧ್ವಾಚಾರ್ಯರು ಉತ್ತರವನ್ನು ಕೊಡಬೇಕಾದ್ರೆ ಸ್ನಾನಂ ಕುರ್ಯಾದ್ ವಿಧಾನತಃ ಅಂತ ಹೇಳ್ತಾರೆ. ಸದಾಚಾರ ಸ್ಮೃತಿಯಲ್ಲಿ ಹೇಳಬೇಕಾದ್ರೆ ವಿಧಾನತಃ, ವಿಧಿ ಹೇಗೆ ಹೇಳಿದೆಯೋ ಹಾಗೆ ಸ್ನಾನವನ್ನ ಮಾಡಬೇಕು ಅಂತ. ಯಾಕೆಂದ್ರೆ ನಮ್ಮಲ್ಲಿ ಒಂದು ಕೆಟ್ಟ ರೂಢಿಯಲ್ಲಿ ಒಂದು ಉಂಟು, ಏನಂತಂದ್ರೆ ಮೈ ತೊಳ್ಕೊಂಡು ಬರೋದು ಅಂತ. ಮೈ ತೊಳ್ಕೊಳ್ಳೋದು ಸ್ನಾನ ಅಲ್ಲ, ಅದು ಸ್ನಾನದ ಒಂದು ಅಂಗ ಅಷ್ಟೇ, ಅದು ಪೂರ್ಣ ಸ್ನಾನ ಅಲ್ಲ. ಯಾಕೆಂದ್ರೆ ಸ್ನಾನದಲ್ಲಿ ನಾಲ್ಕು ವಿಧಿ ಇದೆ, ನಾಲ್ಕು ವಿಧಾನ ಇದೆ. ಯಾವುದು ಆ ನಾಲ್ಕು ಅಂತಂದ್ರೆ, ಒಂದು ಮಲಸ್ನಾನ, ಮಂತ್ರ ಸ್ನಾನ, ಧ್ಯಾನ ಸ್ನಾನ ಮತ್ತೆ ಜಲಸ್ನಾನ ಅಂತ. ಮಲಸ್ನಾನ ಅಂತಂದ್ರೆ ಆ ನೀರಿನ ಜೊತೆ ನಮ್ಮ ಕಡಲೆ ಹಿಟ್ಟಾಗಿರ್ಲಿ, ಸೀಗೆಕಾಯಿ ಆಗಿರ್ಲಿ, ಅಥವಾ ಗೋಮಯ, ತುಳಸಿ ಇತ್ಯಾದಿಗಳನ್ನೆಲ್ಲ ಇಟ್ಟುಕೊಂಡು ಅದನ್ನು ನಾವು ದೇಹಕ್ಕೆ ಲೇಪನೆ ಮಾಡಿಕೊಂಡು ದೇಹದ ದುರ್ಗಂಧಾದಿಗಳನ್ನೆಲ್ಲ ಕಳಚಿಕೊಳ್ಳೋದೇ ಮಲಸ್ನಾನ. ಇನ್ನೊಂದು ಮಂತ್ರ ಸ್ನಾನ. ಭಗವಂತನನ್ನ ಧ್ಯಾನ ಮಾಡ್ತಾ ಮಂತ್ರ ಯಾವುದು ಅಘಮರ್ಷಣಾದಿ ಸೂಕ್ತಗಳು, ಉದೃತಾಸಿ ವರಾಹೇಣ ಆ ಮಂತ್ರಗಳಿಂದ, ಆಪೋಹಿಷ್ಟಾದಿ ಮಂತ್ರಗಳಿಂದ ನಾವು ಜಲವನ್ನ ಪ್ರೋಕ್ಷಣೆ ಮಾಡ್ಕೊಳ್ಳೋದು ಮಂತ್ರ ಸ್ನಾನ ಅಂತ ಕರೆಸ್ಕೊಳ್ಳೋದು. ಇನ್ನ ಧ್ಯಾನ ಸ್ನಾನ, ಇದು ಭಗವಂತನ ರಥ ಈ ದೇಹ. ಈ ದೇಹದಲ್ಲಿ ಭಗವಂತ ಹೃದ್ಗುಹೆಯಲ್ಲಿ ನೆಲೆಸಿರ್ತಾನೆ. ಆ ಭಗವಂತನನ್ನ ಶಂಖ ಮುದ್ರೆಯನ್ನ ಮಾಡಿ ಪುರುಷ ಸೂಕ್ತದಿಂದ ತ-, ತನ್ನ ಆ ದೇಹವನ್ನ, ಆ ದೇಹದ ಒಳಗಡೆ ಇರುವಂತಹ ಭಗವಂತನಿಗೆ ಅಭಿಷೇಕ ಮಾಡುವ ಚಿಂತನೆ ಧ್ಯಾನ ಸ್ನಾನ. ಇನ್ನ ಜಲಸ್ನಾನ, ಆ ಯಾವ ನದಿಗಳಲ್ಲಿ ಅಥವಾ ಬಾವಿಯಲ್ಲಿ ಅಥವಾ ಮನೆಯಲ್ಲೇ ಆಗಿರ್ಲಿ, ಆ ತೀರ್ಥದಲ್ಲಿ ತತ್ತದ್ ಭಗವದ್ ರೂಪವನ್ನ, ಆ ಜಲಾಭಿಮಾನಿ ದೇವತೆಗಳನ್ನ, ವರುಣನನ್ನ ಮತ್ತೆ ಮತ್ಸ್ಯರೂಪಿ ಪರಮಾತ್ಮನನ್ನ ನೆನೆಸಿ ಆ ಸ್ನಾನವನ್ನ ಮಾಡೋದು ಜಲಸ್ನಾನ ಅಂತ ಕರೆಸ್ಕೊಳ್ಳುತ್ತೆ. ಹೀಗಾಗಿ ಸ್ನಾನ ಆ, ಮಾಡಲೇಬೇಕು ಅನ್ನೋದಕ್ಕೆ ವಿಧಿಯನ್ನ ಹೇಳಿದಂತೆ ಸ್ನಾನ ಮಾಡೋದ್ರಿಂದ ನಮಗಾಗೋದೇನು ಅಂತಂದ್ರೆ, ಪ್ರಾತಃ ಸ್ನಾನದಿಂದ ಗ್ರಹ ಪೀಡೆಗಳನ್ನ ನಿವಾರಣೆ ಮಾಡ್ಕೊಳ್ಬೋದಂತೆ, ದಾರಿದ್ರ್ಯಾದಿಗಳನ್ನ ಕಳ್ಕೊಳ್ಬೋದಂತೆ, ದುಸ್ವಪ್ನಾದಿ ದುಶ್ಶಕುನಗಳನ್ನ ನಾವದನ್ನ ಕಳ್ಕೊಳ್ಬೋದಂತೆ. ಕೇವಲ ಆ, ನಮ್ಮ ದೇಹದ ದುರ್ಗಂಧ ಮಾತ್ರ ಹೋಗೋದಾದ್ರೆ ಈ ಮಂತ್ರ ಅಥವಾ ಧ್ಯಾನ ಇದೆಲ್ಲ ಅವಶ್ಯಕತೆ ಇಲ್ಲ. ಆದ್ರೆ ನಮ್ಮಲ್ಲಿ ಅಂತರ್ಬಹಿ ಎರಡು, ಒಳಗಡೆನೂ ಹೊರಗಡೆನೂ ಶುದ್ಧಿಯನ್ನ ಕಾಣಲಿಕ್ಕೋಸ್ಕರ ನಮ್ಮಲ್ಲಿ ಸ್ನಾನ ಅನ್ನೋ ವಿಧಿ ಇದೆ. ಈ ಸ್ನಾನ ಅಶಕ್ತರಾದವರು ಕೂಡ, ತಾನು ಮಂಚದ ಮೇಲೆ ಮಲಗಿದ್ದರೂ ಕೂಡ ಧ್ಯಾನ ಸ್ನಾನದಿಂದ ಶುದ್ಧನಾಗ್ತಾನಂತೆ. ಹೀಗಾಗಿ ಸ್ನಾನ ಅತಿ ಪ್ರಾಮುಖ್ಯತೆಯನ್ನು ಹೊಂದಿದೆ. ನಮ್ಮ ಶ್ರೌತ ಸ್ಮಾರ್ತ ಕರ್ಮದ ಅನುಷ್ಠಾನಕ್ಕೆ ಸ್ನಾನ ಅನ್ನೋದು ಅತಿ ದೊಡ್ಡ ಪ್ರಾಮುಖ್ಯತೆಯನ್ನು ಹೊಂದಿದೆ ಅಂತ ಹೇಳ್ತಾ, ಈ ಸ್ನಾನದ ಮಹತ್ವವನ್ನು ತಿಳಿದು ಸಂಕಲ್ಪಪೂರ್ವಕವಾಗಿ ಪ್ರತಿನಿತ್ಯ ಸ್ನಾನ ಮಾಡಿ ಅರ್ಘ್ಯಾದಿಗಳನ್ನು ಕೊಟ್ಟು ಭಗವಂತನನ್ನ ಮೆಚ್ಚೋಣ ಅಂತ ಹೇಳ್ತಾ ಮತ್ತೆ ಸಿಗೋಣ. ಹರೇ ನಮಃ.